ಅವ್ರೇನು ಕೇಳಿರ್ತಾರೋ ಅದನ್ನು ಅದ್ರ ಮೇಲೇ ವಿಶ್ವಾಸ ನಂಬಿಕೆ ಇಡ್ತಾರೆ. ಬನ್ನಿ, ಎದುರುಗಡೆ ಬನ್ನಿ, ನಿಮ್ಗೇನಾದರೂ ಪ್ರಶ್ನೆ ಇದ್ದರೆ ನೇರವಾಗಿ ನನ್ನನ್ನು ಕೇಳಿ, ನಾನು ಹೇಳ್ತೀನಿ ನಿಮಗೆ. ಅಹಂಕಾರದಿಂದ ದುರಹಂಕಾರದಿಂದ ಹೇಳ್ತಾ ಇಲ್ಲ, ಸ್ವಾಭಿಮಾನದಿಂದ ಹೇಳ್ತಾ ಇದ್ದೀನಿ. ನಿಜವಾದ ಅಭಿಮಾನಿಗಳ ಒಂದು ಹಾರೈಕೆ ಆಶೀರ್ವಾದ ಇಲ್ಲದೆ ಇದ್ದಿದ್ದಿದ್ರೆ ಇವತ್ತಿನವರೆಗೂ ಯಾವ ಸ್ಮಾರಕನೂ ಆಗ್ತಿರ್ಲಿಲ್ಲ.
ನಮ್ಮ ಸರ್ಕಾರ ಎಷ್ಟು ಬೆಂಬಲ ಕೊಡ್ತು ಸರ್ ಆ ಸಮಯದಲ್ಲಿ?
ನೋಡಿ, ಅಭಿಮಾನ್ ಸ್ಟುಡಿಯೋ ವಿಚಾರದಲ್ಲಿ ಸ್ವಲ್ಪ ಕಷ್ಟ ಆಯಿತು. ಕಲಾವಿದನ ಹೆಸರಲ್ಲಿ ಅತಿ ಉದ್ದದ ರಸ್ತೆಗಳಲ್ಲಿ ಇದು ಎರಡನೇ ಸ್ಥಾನ ಪಡ್ಕೊಂಡಿದೆ.
ನೀವು ಮದುವೆ ಆಗಿ 25 ವರ್ಷ ಏನೋ ಆಗುತ್ತೆ ಅನ್ನೋದನ್ನ ಕೇಳ್ಪಟ್ಟೆ. ಕೀರ್ತಿ ಮೇಡಮ್ ಜೊತೆ ನಿಮ್ಮ ಜರ್ನಿ ಹೇಗಿದೆ ಸರ್?
ನನ್ನ ಅರ್ಧಾಂಗಿಮ್ಮ ಆಕೆ, ನನ್ನ ಅದೃಷ್ಟ ಆಕೆ ನನ್ನ ಜೀವನದಲ್ಲಿ ಬಂದಿದ್ದು.
ನಿಮ್ಮ ಮಕ್ಕಳಿಬ್ರು ಅವರು ಏನಾದರೂ ಇಂಡಸ್ಟ್ರಿಗೆ ಬರೋ ಯೋಚನೆ ಇದೆಯಾ ಹೇಗೆ?
ಅವರ ಆಸಕ್ತಿ ಇದೆ. ನನ್ನ ಮಗ ಈಗಾಗಲೇ ಮೀಡಿಯಾ ಆ್ಯಂಡ್ ಮಾಸ್ ಕಮ್ಯುನಿಕೇಷನಲ್ಲಿ ಡಿಗ್ರಿ ಮಾಡ್ಕೊಂಡಿದ್ದಾರೆ. ರಕ್ತದಲ್ಲೇ ಬಂದಿದೆ ಅಂತ ಹೇಳ್ತೀವಲ್ಲ, ಅದು ನಿಜಾನೇ.
ಭಾರತಿ ಮೇಡಮ್ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಿದ್ದಾರೆ?
ನನ್ನ ತಾಯಿ ಥರನೇ ಅದಾರ ಅವರು. ಯಾವತ್ತೂ ಅವ್ರು ನನ್ನ ಅಳಿಯನ್ ಥರ ನೋಡಲೇ ಇಲ್ಲ, ಇಬ್ಬರೂ ಕೂಡ. ನಮ್ಮ ಶ್ರೀಮಂತಿಕೆ ಏನಂತಂದರೆ ನಮ್ಮ ಕುಟುಂಬ, ನಮ್ಮ ಕುಟುಂಬ, ನಮ್ಮ ಕುಟುಂಬ.